ದೇವಳಮಕ್ಕಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ LKG ಇಂಗ್ಲಿಷ್ ತರಗತಿ ಪ್ರಾರಂಭದ ಉದ್ಘಾಟನೆ. ಕಾರವಾರ ತಾಲೂಕಿನ ದೇವಳಮಕ್ಕಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನೂತನವಾಗಿ ಆರಂಭಗೊಂಡಿರುವ LKG ಇಂಗ್ಲಿಷ್ ಮಾಧ್ಯಮದ ತರಗತಿಯನ್ನು ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಶಾಸಕ ಸತೀಶ್ ಸೈಲ್ ಅವರು ಮಂಗಳವಾರದಂದು ಉದ್ಘಾಟಿಸಿದರು. ಶಾಸಕ ಸತೀಶ್ ಸೈಲ್ ಅವರು ಮಾತನಾಡಿ, ದೇವಳಮಕ್ಕಿ ಗ್ರಾಮ ಅಂದ್ರೆ ದೇವರ ಪ್ರದೇಶದ ಗ್ರಾಮವಾಗಿದೆ. ಈ ಗ್ರಾಮದ ಶಾಲೆಯ ಆವರಣದ ಮೈದಾನ ಸುಂದರವಾಗಿ ವಿಶಾಲವಾಗಿದೆ. ಶಾಲೆಯ ಸರ್ವತೋಮುಖ ಮತ್ತಷ್ಟು ಅಭಿವೃದ್ಧಿಗೆ ಸದಾ ಕೈ ಜೋಡಿಸುತ್ತೇನೆ ಎಂದು ಹೇಳಿ ಕೆಲಕಾಲ ತಮ್ಮ ಸಮಯವನ್ನು LKG ವಿದ್ಯಾರ್ಥಿಗಳ ಜೊತೆ ಪ್ರಶ್ನೆಗಳನ್ನು ಕೇಳುವುದರ ಮೂಲಕ ಇಂಗ್ಲಿಷ್ ಪಾಠವನ್ನು ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದೇವಳಮಕ್ಕಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂತೋಷ್ ಗೌಡ ವಹಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಂತೋಷ್ ಗಾಂವ್ಕರ್, ಸುವರ್ಣಗೌಡ, ಪ್ರತೀಕ್ಷಾ ವೈಂಗಣ್ಕರ್, ಪಿಡಿಒ ರಘುನಂದನ್, ಎಸ್ಡಿಎಂಸಿ ಅಧ್ಯಕ್ಷ ಭಾಗ್ಯ ಭಟ್, ಉಪಾಧ್ಯಕ್ಷ ಶ್ರೀಕಾಂತ್ ಗೌಡ, ಸದಸ್ಯ ದೀಪಕ್ ಹಳದಿಪುರ್, ಸಿಆರ್ಪಿ ಅಶೋಕ್ ಬಾಡ್ಕರ್, ಕಾಂಗ್ರೆಸ್ ಮುಖಂಡರಾದ ಪ್ರಶಾಂತಿ ನಾಯ್ಕ್, ವಿಲಾಸಾಚಾರಿ, ಸದಾನಂದ್ ಬಾಂದೇಕರ್, ಘನಶ್ಯಾಮ್ ಬಾಂದೇಕರ್, ಸಚಿನ್ ಮಹಾಲೆ, ಪ್ರಭಾರಿ ಮುಖ್ಯ ಶಿಕ್ಷಕಿ ಎಲ್ಸಿ ಅಲ್ಮೇಡಾ, ಸಹ ಶಿಕ್ಷಕರು, ಎಸ್ಡಿಎಂಸಿ ಸದಸ್ಯರುಗಳು, ವಿದ್ಯಾರ್ಥಿಗಳು, ಪಾಲಕ ಪೋಷಕರು, ಗ್ರಾಮಸ್ಥರು, ಹಳೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
Is so wonderful God's love. Is so wonderful God's love. Is so wonderful, love, wonderful love. So high, you can't get over it. So deep, you can't get under it. So wide, you can't get across it. Oh, wonderful love. God's love is so wonderful, God's love.
And extracurricular activities. I love my teachers and school. Yes, I too love my school. Now come, let's welcome our lively nation on the stage. Thank you.
ಫಲದ ಬೆಳಕು ಮಗ ಮುಳುಗ ಮಸ್ತಗಳಾಗದಲ್ಲಿ.
ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಮಂಗೇಶ್ ಕೃಷ್ಣ ಪಾಟೀಲ್ಗೆ ಸನ್ಮಾನ. ಹಳಿಯಾಳ್ ತಾಲೂಕಿನ ಮಂಗಳವಾಡ ಗ್ರಾಮದ ತೊಂಬತ್ತಾರು ವರ್ಷದ ಜಿಲ್ಲೆಯ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಾದ ಮಂಗೇಶ್ ಕೃಷ್ಣ ಪಾಟೀಲ್ ಅವರ ಮನೆಗೆ ಶುಕ್ರವಾರ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಅವರು ಭೇಟಿ ನೀಡಿ ಜಿಲ್ಲಾಡಳಿತದ ಪರವಾಗಿ ಸನ್ಮಾನಿಸಿ ಗೌರವಿಸಿದರು. ಮಂಗೇಶ್ ಕೃಷ್ಣ ಪಾಟೀಲ್ ಅವರು ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಕಾರವಾರ ಜೈಲಿನಲ್ಲಿ ಎರಡು ವರ್ಷಗಳ ಶಿಕ್ಷೆಗೆ ಒಳಗಾಗಿದ್ದರು. ಈ ಸಂದರ್ಭದಲ್ಲಿ ಹಳಿಯಾಳ್ ತಹಶೀಲ್ದಾರ್ ಪ್ರವೀಣ್ ಉಚ್ಚಂಡನವರ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪರಶುರಾಮ್ ಮತ್ತಿತರರು ಹಾಜರಿದ್ದರು. ಗೋವಾದಲ್ಲಿ ಕನ್ನಡ ಉಳಿಸಿ ನೆಲೆಸಲು ನಾವೆಲ್ಲರೂ ಸೇರಿ ಕನ್ನಡದ ಒಳಿತಿಗಾಗಿ ಶ್ರಮಿಸಬೇಕು ಎಂದ ಮುರಳಿ ಶೆಟ್ಟಿ. ಪಣಜಿ ಗೋವಾದಲ್ಲಿ ಕನ್ನಡ ಉಳಿಯಬೇಕು, ಕನ್ನಡ ಬೆಳೆಯಬೇಕು. ಇದಕ್ಕಾಗಿ ಗೋವಾದಲ್ಲಿ ದೊಡ್ಡದಾಗಿ ಶಿಕ್ಷಣ ಕ್ರಾಂತಿಯಾಗಬೇಕಿದೆ. ಎಲ್ಲೆಲ್ಲಿ ಕನ್ನಡಿಗರಿಗೆ ಆರ್ಥಿಕ ಅವಶ್ಯಕತೆ ಇದೆ ಅಲ್ಲಿ ನಾವು ನೀವೆಲ್ಲ ಸೇರಿ ಕನ್ನಡಿಗರ ಒಳಿತಿಗಾಗಿ ಶ್ರಮಿಸಬೇಕು ಎಂದು Goa B J P Karnataka cell convener Murali Mohan Shetty ನುಡಿದರು. ಗೋವಾ ವಾಸ್ಕೋದ ಜುವಾರಿ ನಗರದ ಕನ್ನಡ ಶಾಲಾ ವಿದ್ಯಾರ್ಥಿಗಳಿಗೆ ಮೋಹನ್ ಶೆಟ್ಟಿಯವರು ಉಚಿತ ಸಮವಸ್ತ್ರ, ಬ್ಯಾಗ್ ಮತ್ತು ಪುಸ್ತಕ ವಿತರಣೆ ಮಾಡಿ ಮಾತನಾಡುತ್ತಿದ್ದರು. ಸರ್ಕಾರಿ ಶಾಲೆ ಎಂದರೆ ಹೆಚ್ಚಾಗಿ ಬಡವರ ಮಕ್ಕಳು ಇರುತ್ತಾರೆ. ಇಂತಹ ಶಾಲೆಗಳಲ್ಲಿ ಇಂತಹ ಶೈಕ್ಷಣಿಕ ಕಾರ್ಯಕ್ರಮ ಮಾಡಿದಾಗ ಪ್ರೋತ್ಸಾಹ ಮಾಡುವ ಅಗತ್ಯವಿದೆ ಎಂದು ಮುರಳಿ ಮೋಹನ್ ಶೆಟ್ಟಿ ನುಡಿದರು. ಮಕ್ಕಳಿಗೆ ನಮ್ಮ ಭಾರತೀಯ ಸಂಸ್ಕಾರ ನೀಡಬೇಕು, ಮಕ್ಕಳು ಆಧ್ಯಾತ್ಮದ ಕಡೆಗೆ ಆಸಕ್ತಿ ಬೆಳೆಸುವ ಹಾಗೆ ಪ್ರೋತ್ಸಾಹ ನೀಡಬೇಕು ಎಂದು ಮಕ್ಕಳ ಪಾಲಕರಿಗೆ ಮೋಹನ್ ಶೆಟ್ಟಿ ಕರೆ ನೀಡಿದರು. ಉದ್ಯಮಿ ವಿಜಯ್ ಶೆಟ್ಟಿ, ವಿನೋದ್ ರಾಹಿರವರು ಬ್ಯಾಗ್, ಪುಸ್ತಕ, ಕಂಪಾಸ್ ಖರೀದಿಸುವಲ್ಲಿ ಆರ್ಥಿಕ ಸಹಾಯ ಮಾಡಿದ್ದರು. ಉದ್ಯಮಿ ನವೀನ್ ಶೆಟ್ಟಿ, ಅಖಿಲ ಗೋವಾ ವೀರಶೈವ ಲಿಂಗಾಯತ ಸಮಾಜದ ಜುವಾರಿ ನಗರ ಶಾಖಾ ಸಮಿತಿಯ ಅಧ್ಯಕ್ಷ ರುದ್ರಯ್ಯ ಹಿರೇಮಠ್, ಅಖಿಲ ಗೋವಾ ಶ್ರೀ ನಿಜಶರಣ ಹಡಪದ್ ಅಪ್ಪಣ್ಣ ಬಳಗದ ಅಧ್ಯಕ್ಷ ಮಹೇಶ್ ಬಳಶೆಟ್ಟಿ, ಕನ್ನಡ ಶಾಲೆಯ ಮುಖ್ಯ ಗುರುಗಳಾದ ದಯಾ ನಾಯಕ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಘದ ಅಧ್ಯಕ್ಷ ಚಂದ್ರಶೇಖರ್ ಬಿಂಗಿ, ಜುವಾರಿ ನಗರ ಕನ್ನಡ ಸಂಘದ ಅಧ್ಯಕ್ಷ ಶಿವಾನಂದ್ ಬಿಂಗಿ, ಕಾರ್ಯದರ್ಶಿ ದಾವಲ್ ಸಾಬ್ ಸದಾಫ್, ರಾಘು ಅಂಬಿಗೇರ್, ಹನುಮಂತ ಚಿಮ್ಮಲ್, ರಮೇಶ್ ಮುಳ್ಳೂರ್, ಮಾರುತಿ ಬಿಂಗಿ, ಶಿವಾನಂದ್ ಮಸಬಿನಾಳ್, ಕನ್ನಡ ಶಾಲೆಯ ಹಿರಿಯ ಶಿಕ್ಷಕ ವಿಟಿ ಅರೆಬೆಂಚಿ, ಶ್ರಾವಣ್ ಹಿರೇಮಠ್ ಸೇರಿದಂತೆ ವಿವಿಧ ಕನ್ನಡ ಸಂಘಟನೆಗಳ ಪ್ರಮುಖರು, ಶಿಕ್ಷಕರು ಉಪಸ್ಥಿತರಿದ್ದರು.
ಪ್ರೆಸಿಡೆಂಟ್ ಆದ ಎಡಿಯವರೇ ಹಾಗೂ ನಮ್ಮ ವಾಸ್ಕೋದ ಮತ್ತೆ ನಾನು ಹೇಳುದು ತಂದೆ ತಾಯಿಗೆ, ಮಕ್ಕಳಿಗಿಂತಲೂ ಜಾಸ್ತಿ ತಂದೆ ತಾಯಿ ಜಾಸ್ತಿ ಮಕ್ಕಳ ಬಗ್ಗೆ ಯೋಚನೆ ಮಾಡಬೇಕು. ಶಾಲೆ ಒಳ್ಳೆದಿರ್ತದೆ, ಮನೆ ವಾತಾವರಣ ಒಳ್ಳೇದಿರ್ಬೇಕು. ಮಕ್ಕಳು ಶಾಲೆಗೆ ಹೋಗ್ಬೇಕಾದ್ರೆ ಅದಕ್ಕೆ ಮೇನ್ ತಾಯಿಯವರು. ಎಲ್ಲಿ ತನಕ ತಂದೆದು ಜಾಸ್ತಿ ಕೆಲಸ ಇರುವುದಿಲ್ಲ. ತಂದೆ ದುಡಿಲಿಕ್ಕೆ ಹೊರಡ್ತಾರೆ, ಮನೆಗೆ ಬರ್ತಾರೆ, ಊಟ ಮಾಡ್ತಾರೆ, ಮಲಗಿಬಿಡ್ತಾರೆ. ಆದ್ರೆ ತಾಯಿದು ಎಲ್ಲಾ ಕೆಲಸ ಇದೆ. ಮಕ್ಕಳಿಂದ ಚಿಕ್ಕದ್ರಿಂದ ದೊಡ್ಡದು ಮಾಡೋದ್ರಿಂದ, ಅಡಿಗೆ ಮಾಡೋದ್ರಿಂದ, ಗಂಡನ ಕೆಲಸ ಕಲ್ಸೋದು, ಮಕ್ಕಳನ್ನ ಶಾಲೆ ಕಳ್ಸೋದು, ಮ- ಮಕ್ಕಳು ಶಾಲೆಯಿಂದ ಬಂದು ಓದ್ತಾರ ಇಲ್ಲ ಅಂತ ಚೆಕ್ ಮಾಡೋ ಕೆಲಸ ತಾಯಿ ಕೆಲಸ. ತಂದೆ ಕೆಲಸಕ್ಕಿಂತ ತಾಯಿ ಕೆಲಸ ಜಾಸ್ತಿ ಇರ್ತದೆ. ಆದ್ರಿಂದ ಮಕ್ಕಳು ಒಂದು ಲೆವೆಲ್ಗೆ ಬರುವುದಂದ್ರೆ ಅದು ಫಸ್ಟ್ ಕೆಲಸ ತಾಯಿ, ಸೆಕೆಂಡ್ನೇ ಕೆಲಸ ಗುರು, ಆಮೇಲೆ ತಂದೆ ಆಮೇಲೆ ಬರ್ತಾರೆ. ಯಾಕಂದ್ರೆ ತಂದೆ ದುಡಿಯುವುದು, ಮಕ್ಕಳಿಗೆ ಏನ್ ಏನ್ ಬೇಕು ತಂದು ಕೊಡೋದು ಕೆಲಸ ತಂದೆ ಕೆಲಸ ಇರ್ತದೆ. ಆದ್ರಿಂದ ತಾಯಿ ಫಸ್ಟ್ ಗುರು, ಸೆಕೆಂಡ್ ಗುರು ಶಾಲೆಯ ಟೀಚರು. ಆದ್ರಿಂದ ನೀವು ಎಷ್ಟು ಚೆನ್ನಾಗಿ ಮಕ್ಕಳನ್ನ ನೋಡ್ಕೊಳ್ತೀರಿ, जितना अच्छा गुरुजी देखेगा, माता देखेगा, उतना ही बच्चों लोग आगे बढ़ेगा. इसमें माता का और स्कूल का टीचर का बहुत अ, बड़ा काम है. जब तक वो साथ में होके बच्चों को पढ़ाए नहीं, बच्चे एक लेवल पे नहीं आएंगे. और बच्चे के लिए अभी एडी साहब ने बोला, हमारा प्रिंसिपल साहब भी बोला, आपके लिए हम कभी भी कुछ भी करने के लिए तैयार है. बस आप आगे बढ़ो, पढ़ो, देश का एक उन अच्छा नागरिक बनो, देश के लिए अपना सेवा दे दो. बस यही चाहते हैं हम आपसे, क्योंकि हमारा टाइम में, हमारे जमाने में आपको जो मिला हमको नहीं मिलते थे, इसलिए हम आपको जो नहीं मिलते वो हम आपको देना चाहते हैं. इसलिए मैं ज्यादा बच्चों लोग का पास भाषण देके टाइम वेस्ट नहीं करना चाहता हूँ. बच्चों का वो सुनने का भी इतना इसमें नहीं रहेंगे, तो इसलिए माता से और पिता से और गुरु से मैं ये बोलना चाहता हूँ, बस बच्चों का ख्याल कीजिए और बच्चे माता पिता का सुनना चाहिए, गुरु जी का सुनना चाहिए. बोलो भारत माता की।
ನಾಗರ ಪಂಚಮಿಗೆ ನಾಗನಿಗೆ ಬದಲು ಮಕ್ಕಳಿಗೆ ಹಾಲು ಕೊಟ್ಟು ಹಬ್ಬ ಆಚರಿಸಿದ ಜನಶಕ್ತಿ ವೇದಿಕೆ. ನಾಗರ ಪಂಚಮಿ ಹಬ್ಬ ಅಂದ್ರೆ ಸಾಮಾನ್ಯವಾಗಿ ನಾಗರ ಕಟ್ಟೆ ಇರುವ ದೇವಸ್ಥಾನಗಳಿಗೆ ತೆರಳಿ ಕಟ್ಟೆಗೆ ಹಾಲನ್ನ ಹಾಕಿ ಹಬ್ಬವನ್ನ ಆಚರಣೆ ಮಾಡುತ್ತಾರೆ. ಆದರೆ ಕರಾವಳಿ ನಗರಿ ಕಾರವಾರದಲ್ಲಿ ಮಾತ್ರ ನಾಗರ ಪಂಚಮಿಯನ್ನ ಮಕ್ಕಳಿಗೆ ಹಾಲನ್ನು ಕೊಡುವ ಮೂಲಕ ವಿಭಿನ್ನವಾಗಿ ಆಚರಿಸಲಾಯಿತು. ಕಾರವಾರದಲ್ಲಿ ಇಂದು ನಾಗರ ಪಂಚಮಿ ಹಬ್ಬವನ್ನ ಜನಶಕ್ತಿ ವೇದಿಕೆ ಎನ್ನುವ ಸಂಘಟನೆ ವಿಭಿನ್ನವಾಗಿ ಆಚರಿಸುವ ಮೂಲಕ ಮಾದರಿಯಾಯಿತು. ಕಲ್ಲು ನಾಗರಕ್ಕೆ ಹಾಲೆರೆದು ವ್ಯರ್ಥ ಆಗುತ್ತದೆ ಎಂದು ಅರಿತ ಜನಶಕ್ತಿ ವೇದಿಕೆಯ ಕಾರ್ಯಕರ್ತರು ಹಾಲನ್ನ ವಿಶೇಷ ಚೇತನ ಮಕ್ಕಳಿಗೆ ನೀಡಿ ಜೊತೆಗೆ ಸಿಹಿ ತಿಂಡಿಗಳನ್ನ ವಿತರಿಸುವ ಮೂಲಕ ನಾಗರ ಪಂಚಮಿಯನ್ನ ವಿಶೇಷವಾಗಿ ಆಚರಿಸಿದರು. ನಾಡಿನಾದ್ಯಂತ ನಾಗರ ಪಂಚಮಿ ಹಬ್ಬದ ನಿಮಿತ್ತ ಜನರು ದೇವಸ್ಥಾನಗಳಿಗೆ ತೆರಳಿ ನಾಗರ ಕಲ್ಲಿಗೆ ಹಾಲನ್ನು ಎರೆಯುವ ಮೂಲಕ ಹಬ್ಬವನ್ನ ಆಚರಣೆ ಮಾಡುತ್ತಿದ್ದು, ಜನಶಕ್ತಿ ವೇದಿಕೆಯು ಕಾರವಾರದ ಆಶಾನಿಕೇತನ ಕಿವುಡ ಮತ್ತು ಮೂಗ ಮಕ್ಕಳ ಶಾಲೆಗೆ ತೆರಳಿ ಮಕ್ಕಳಿಗೆ ಹಾಲು, ಸಿಹಿ ಪದಾರ್ಥ ಹಾಗೂ ಉಪಹಾರವನ್ನ ವಿತರಿಸುವ ಮೂಲಕ ನಾಗರ ಪಂಚಮಿ ಹಬ್ಬವನ್ನ ವಿಶಿಷ್ಟವಾಗಿ ಆಚರಣೆ ಮಾಡಿದರು.
ಒಟ್ಟಿನಲ್ಲಿ ಕಲ್ಲ ನಾಗರ ಕಂಡರೆ ಹಾಲ ನೆರೆ ಎಂಬುದು ದಿಟದ ನಾಗರ ಕಂಡಡೆ ಕೊಲ್ಲೆಂಬರಯ್ಯ ಎಂಬ ವಚನದಂತೆ ಕಲ್ಲಿಗೆ ಹಾಲೆರೆದು ವ್ಯರ್ಥ ಮಾಡುವ ಬದಲು ಹೀಗೆ ಅಗತ್ಯ ಉಳ್ಳವರಿಗೆ ವಿತರಿಸಿದರೆ ಪುಣ್ಯದ ಕಾರ್ಯ ಎಂಬುದನ್ನು ಜನತೆ ಕೂಡ ಅರ್ಥ ಮಾಡಿಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಜಗದೀಶ್ ಮಾತನಾಡಿ, ನಮ್ಮ ಹಬ್ಬಗಳನ್ನೆಲ್ಲ ಸಾಮಾಜಿಕ ಉದ್ದೇಶದಿಂದ ಮಾಡಿದ್ದಾರೆ. ನಾಗರ ಪಂಚಮಿ ಸಂದರ್ಭದಲ್ಲಿ ಹಾಲನ್ನು ವ್ಯರ್ಥಗೊಳಿಸುತ್ತಿರುವುದು ನಮ್ಮ ವಿರುದ್ಧ ಜಾಗ್ರ ಕಣ್ಣಿಗೆ ಕಾಣುತ್ತದೆ. ಬಹಳಷ್ಟು ಕಡೆಗಳಲ್ಲಿ ಚಲನಚಿತ್ರ ನಟರ ಕಟೌಟ್ಗಳಿಗೆ, ಲೀಡರ್ಗಳ ಫೋಟೋಗಳಿಗೆ ಹಾಲಿನ ಅಭಿಷೇಕ ಮಾಡುವುದನ್ನು ನೋಡುತ್ತೇವೆ. ನಾವು ಬಳಸುವ ಹಾಲನ್ನು ಈ ರೀತಿ ವ್ಯರ್ಥ ಮಾಡುವುದು ಸರಿಯಲ್ಲ. ನಾಗಪಂಚಮಿ ಸಂದರ್ಭದಲ್ಲಿ ಮಕ್ಕಳಿಗೆ ಹಾಲನ್ನು ನೀಡುವ ಜನಶಕ್ತಿ ವೇದಿಕೆಯ ಉದ್ದೇಶ ಒಳ್ಳೆಯದು ಎಂದರು. ಜನಶಕ್ತಿ ವೇದಿಕೆ ಅಧ್ಯಕ್ಷ ಮಾಧವ್ ನಾಯಕ್ ಮಾತನಾಡಿ, ಸಚಿವ ಸತೀಶ್ ಜಾರಕಿಹೊಳಿಯವರು ಮೂಢನಂಬಿಕೆ ವಿರುದ್ಧ ಜಾಗೃತಿ ಮೂಡಿಸುವ ಹಲವು ಕಾರ್ಯಗಳನ್ನು ಮಾಡುತ್ತಿದ್ದಾರೆ. ಅವರ ಪ್ರೇರಣೆಯಿಂದ ನಾಗರ ಪಂಚಮಿ ಸಂದರ್ಭದಲ್ಲಿ ಮಕ್ಕಳಿಗೆ ಹಾಲು ವಿತರಿಸುವ ಚಿಂತನೆ ಮೂಡಿಬಂತು ಎಂದರು. ಈ ಸಂದರ್ಭದಲ್ಲಿ corporation bank manager Devanand Hosmani, Ramesh Gungi, Nithyananda Nayak, Babu Sheikh, Sarabkar, Kashinath Nayak, Altaf Sheikh, Suraj Kurmarkar, Rajesh Badkar ಇತರರು ಉಪಸ್ಥಿತರಿದ್ದರು.
ಬಂದಿದ್ದೇನೆ. ಇದಕ್ಕೆ ನನಗೆ ಪ್ರೇರಣೆ ಅಂತ ಹೇಳಿದರೆ, ಕಳೆದ ಒಂದು ಎಂಟತ್ತು ವರ್ಷದ ಹಿಂದಿಂದನೂ ಜಾರಕಿಹೊಳಿ ಅವರು ಇದನ್ನೇ ಕಾನ್ಸೆಪ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಅವರು ಮೂಢನಂಬಿಕೆಗಳ ವಿರೋಧಿಯಾಗಿ ಅವರು ಕಾರ್ಯಕ್ರಮವನ್ನು ಮಾಡ್ತಾರೆ. ಅದಕ್ಕೆ ಪ್ರೇರಣೆಯಾಗಿ ನಾನು ನಾನು ಯಾಕೆ ಮಾಡಬಾರ್ದು ಈ ರೀತಿಯಾಗಿ? ಯಾಕಂತ ಹೇಳಿದ್ರೆ ಇಲ್ಲಿ ಸಮಾಜದಲ್ಲಿ ನೋಡ್ತೇವೆ ನಾವು, ದೇಶದ ತುಂಬ ನಾಗರ ಪಂಚಮಿ ಆಗಿರ್ಬೋದು, ಯಾವುದೇ ಹಬ್ಬ ಆಗಿರ್ಬೋದು, ವಿಶೇಷವಾಗಿ ನಾಗರ ಪಂಚಮಿ ದಿವಸ ಈ ಮೂರ್ತಿಗಳಿಗೆ ಹುತ್ತಕ್ಕೆ ಹಾಲು ಎರೆದು ಹಾಲನ್ನು ಏನು ಗಟಾರಕ್ಕೆ ಹರಿದು ಹೋಗ್ತದೆ. ಕೆಲವು ಸಿನಿಮಾ ಥಿಯೇಟರ್ಗಳ ಮುಂದೆ ಹಾಲು ಎರೆದು ಅದನ್ನು ವೇಸ್ಟ್ ಮಾಡ್ತಾರೆ. ಮಾರನೇ ದಿವಸ ಕೆಲವು ಕೊಳೆತು ವಾಸನೆ ಬರ್ತದೆ. ಇಂಥ ಒಂದು ಸಮಾಜಕ್ಕೆ ಒಂದು ಸಂದೇಶ ಕೊಡಬೇಕು. ಮತ್ತು ಹಾವಿನ ಆಹಾರ ಹಾಲಲ್ಲ, ಹಾವು ಶಾಕಾಹಾರಿ ಅಲ್ಲ, ಹಾವು ಮಾಂಸಾಹಾರಿ. ಅದು ಹುಳ ಹುಪ್ಪಡಿ ಕಪ್ಪೆ ಇಲಿ ತಿಂದು ಅದು ಬದುಕ್ತದೆ. ಅದಕ್ಕೆ ಫೋರ್ಸಬಲಿ ಹಾಲು ಹಾಕೋದ್ರಿಂದ ಅದಕ್ಕೆ ಜೀವಹಾನಿ ಆಗುವ ಸಂಭವ ಇರುತ್ತದೆ. ಮತ್ತು ಈ ಹಾಲು ಹಾಳು ಮಾಡಬಾರ್ದು. ಎಷ್ಟೋ ಜನ ಹಸಿವಿನಿಂದ ಸಾಯ್ತಾ ಇದ್ದಾರೆ ನಮ್ಮ ದೇಶದಲ್ಲಿ. ಅಂತ ಇದ್ರ ಬದಲು ನಮ್ಮ ಏನು ಹಾಲು ಎರಿಬೇಕು. ನಾನು ಧಾರ್ಮಿಕ ವಿರೋಧಿ ಅಲ್ಲ, ನಾಸ್ತಿಕನೂ ಅಲ್ಲ. ನಾನು ನನಗೂ ನಾಗರ ಪಂಚಮಿ ನಾನು ಆಚರಿಸ್ಕೊಳ್ತೇನೆ. ಆದರೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನಿಮ್ಮ ಮನಸ್ಸಿಗೆ ಸಮಾಧಾನ ಆಗಲಿಕ್ಕೆ ಒಂದು ಚಮಚ ಬೇಕಾದ್ರೆ ಹಾಲು ನೀವು ಹಾಕಿ, ಬೇಡ ಅಂತ ಹೇಳೋದಿಲ್ಲ. ಆದರೆ ಗಟಾರದಲ್ಲಿ ಹರಿದು ಹೋಗುವ ಮಟ್ಟಕ್ಕೆ ನೀವು ದಯವಿಟ್ಟು ಅದು ಮಾಡಬೇಡಿ. ಯಾರಿಗೋ ಈ ಬಡ ಮಕ್ಕಳಿಗೆ ನಾವು ಇವತ್ತು ಬಂದು ಕಿವುಡ ಮತ್ತು ಮೂಕ ಮಕ್ಕಳ ಶಾಲೆಗೆ ಬಂದು ಪ್ರತಿ ವರ್ಷದಂತೆ ಇವತ್ತು ನಾವು ಹಾಲನ್ನು ಕೊಟ್ಟಿದ್ದೇವೆ. ಈ ಒಂದು ಸಂದೇಶವನ್ನು ಇಡೀ ನಮ್ಮ ಸಮಾಜಕ್ಕೆ ಜಾಗೃತ ಮಾಡಬೇಕಂತ ಉದ್ದೇಶದಿಂದ ಇದನ್ನು ಮಾಡಿದ್ದೇವೆ. ನಮಗೆ ತೃಪ್ತಿ.
India skate games ಎರಡ್ ಸಾವಿರದ ಇಪ್ಪತ್ನಾಲ್ಕು ಚಾಂಪಿಯನ್ಶಿಪ್ನಲ್ಲಿ ಉತ್ತರ ಕನ್ನಡದ ಕುವರಿಯರ ಸಾಧನೆ. ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ನಡೆದ ಇಂಡಿಯಾ ಸ್ಕೇಟ್ ಗೇಮ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಚಾಂಪಿಯನ್ಶಿಪ್ ಪಂದ್ಯಾವಳಿಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಮೂವರು ಸ್ಕೇಟರ್ಸ್ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿ ಬೆಳ್ಳಿ ಪದಕ ಗೆದ್ದಿದ್ದಾರೆ. ಆಗಸ್ಟ್ ಏಳರಿಂದ ಹನ್ನೊಂದರವರೆಗೆ ಈ ಸ್ಪರ್ಧೆ ನಡೆದಿತ್ತು. ಯಲ್ಲಾಪುರ ತಾಲೂಕಿನಿಂದ ವೈಟಿಎಸ್ಎಸ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿ ಸೇಜಲ್ ನಾಯ್ಕ್ ಅವರು ಕರ್ನಾಟಕ ರಾಜ್ಯ ಸೀನಿಯರ್ ಮಹಿಳಾ ಡರ್ಬಿ ತಂಡವನ್ನು ಪ್ರತಿನಿಧಿಸಿ ರಜತ ಪದಕ ಪಡೆದಿದ್ದಾರೆ. ಸೇಜಲ್ ನಾಯ್ಕ್ ಯಲ್ಲಾಪುರದ ಪಟ್ಟಣ ಪಂಚಾಯತ್ ಸದಸ್ಯ ಸತೀಶ್ ನಾಯ್ಕ್ ಅವರ ಪುತ್ರಿ. ಈ ಹಿಂದೆಯೂ ರಾಷ್ಟ್ರಮಟ್ಟದ ಸ್ಕೇಟಿಂಗ್ನಲ್ಲಿ ಅವರು ಭಾಗವಹಿಸಿ ಪದಕ ಗೆದ್ದಿದ್ದರು. ಇದರೊಂದಿಗೆ ಶಿರಸಿಯ ಎಂಎಸ್ ಕಾಲೇಜಿನ ಅನಘಾ ಹೆಗಡೆ ಹಾಗೂ ದಾಂಡೇಲಿಯ ಸಾನಿಕಾ ತೋರತ್ ಸಹ ಪದಕ ಗೆದ್ದಿದ್ದಾರೆ. ಅನಘಾ ಹೆಗಡೆ ಶಿರಸಿಯ ನ್ಯಾಯವಾದಿ ರಮೇಶ್ ಹೆಗಡೆ ಅವರ ಪುತ್ರಿ. ಸಾನಿಕಾ ತೋರತ್ ದಾಂಡೇಲಿ ಪೇಪರ್ ಮಿಲ್ ಉದ್ಯೋಗಿ ಉಮೇಶ್ ಅವರ ಪುತ್ರಿ. ತಮಿಳುನಾಡು, ಉತ್ತರ ಪ್ರದೇಶ್, ಒರಿಸ್ಸಾ, ತಮಿಳುನಾಡು, ಮಹಾರಾಷ್ಟ್ರ ಸೇರಿ ಇನ್ನಿತರ ರಾಜ್ಯದಿಂದ ಸ್ಪರ್ಧಾಳುಗಳು ಇಲ್ಲಿ ಭಾಗವಹಿಸಿದ್ದು, ಅವರೆಲ್ಲರನ್ನೂ ಮಣಿಸಿ ಈ ಮೂವರು ಸಾಧನೆ ಮಾಡಿದ್ದಾರೆ. ಕಳೆದ ನಾಲ್ಕು ವರ್ಷಗಳಿಂದ ಈ ಸಾಧಕರು ಕೈಗಾ ರೋಲರ್ ಸ್ಕೇಟಿಂಗ್ ಕ್ಲಬ್ನಲ್ಲಿ ತರಬೇತಿ ಪಡೆಯುತ್ತಿದ್ದಾರೆ. ಇವರು ಸತತ ನಾಲ್ಕನೇ ಬಾರಿ ಕರ್ನಾಟಕ ತಂಡ ಪ್ರತಿನಿಧಿಸಿದ ಬಗ್ಗೆ ತರಬೇತುದಾರ ದಿಲೀಪ್ ಹಣಬರ್ ಹಾಗೂ ಸಹಾಯಕ ತರಬೇತುದಾರರಾದ ಮಂಜಪ್ಪ ನಾಯ್ಕ್ ಹರ್ಷ ವ್ಯಕ್ತಪಡಿಸಿದರು.
ಓಪನ್. ಓಡು. ಬಾ ಅಕ್ಷರ. ಓಡು ದಿವ್ಯಾ, ಓಡು, ಗೋಲ್ ಹತ್ರ ಓಡು ಅಮ್ಮು. ಅಲ್ಲೇಡಿ ಇಡಿ ಜಲ್ದಿ ಬೇಡಿ.
ಸ್ಥಗಿತಗೊಂಡ ಕೆಎಸ್ಆರ್ಟಿಸಿ ಬಸ್ ಪುನರಾರಂಭ, ಕರ್ನಾಟಕ ರಕ್ಷಣಾ ವೇದಿಕೆ ಹರ್ಷ. ಕಳೆದ ಅನೇಕ ವರ್ಷಗಳಿಂದ ಗೋವಾಕ್ಕೆ ಪ್ರತಿದಿನ ಬರುವ ಹಲವು ಕೆಎಸ್ಆರ್ಟಿಸಿ ಬಸ್ ಬಂದಾಗಿದೆ. ಈ ಕುರಿತಂತೆ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಸಂಘಟನೆ ಹೋರಾಟ ನಡೆಸುತ್ತಾ ಬಂದಿದ್ದು, ಇದರ ಫಲವಾಗಿ ಇದೀಗ ಆಗಸ್ಟ್ ಹನ್ನೊಂದರಿಂದ ಇಂಡಿ ವಾಸ್ಕೋ, ತಾಳಿಕೋಟೆ ವಾಸ್ಕೋ ಬಸ್ ಓಡಾಟ ಪುನರಾರಂಭಗೊಂಡಿರುವುದು ನಮ್ಮ ಹೋರಾಟದ ಫಲವಾಗಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಗೋವಾ ರಾಜ್ಯಾಧ್ಯಕ್ಷ ಮಂಜುನಾಥ್ ನಾಟಿಕರ್ ನುಡಿದರು. ಭಾನುವಾರದಿಂದ ಪುನರಾರಂಭಗೊಂಡ ಇಂಡಿ ವಾಸ್ಕೋ, ತಾಳಿಕೋಟೆ ವಾಸ್ಕೋ ಬಸ್ ಓಡಾಟಕ್ಕೆ ಚಾಲನೆ ನೀಡಿ ಅವರು ಮಾತನಾಡುತ್ತಿದ್ದರು. ಗೋವಾ ಕರ್ನಾಟಕ ಮಾರ್ಗಕ್ಕೆ ಬಂದ್ ಆಗಿರುವ ವಿವಿಧ ಬಸ್ಗಳನ್ನು ಪುನರಾರಂಭಿಸಲು ಕರ್ನಾಟಕ ರಕ್ಷಣಾ ವೇದಿಕೆ ಗೋವಾ ರಾಜಧಾನಿ ಪಣಜಿಯಲ್ಲಿ ಆರು ತಾಸು ಬಸ್ ಓಡಾಟ ಬಂದ್ ಮಾಡಿತ್ತು. ಇಷ್ಟೇ ಅಲ್ಲದೆಯೇ ನಮ್ಮ ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಕುಮಾರ್ ಶೆಟ್ಟಿರವರ ನೇತೃತ್ವದಲ್ಲಿ ಸಚಿವ ರಾಮಲಿಂಗಾರೆಡ್ಡಿರವರನ್ನು ಭೇಟಿ ಮಾಡಿ ಮನವಿ ಮಾಡಲಾಗಿತ್ತು. ನಮ್ಮ ಹೋರಾಟದ ಫಲವಾಗಿ ಇದೀಗ ಎರಡು ಬಸ್ಗಳು ಪುನರಾರಂಭಗೊಂಡಿದೆ. ಇದಕ್ಕಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯು ಸಚಿವ ರಾಮಲಿಂಗಾರೆಡ್ಡಿ ಹಾಗೂ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಪ್ರವೀಣ್ ಕುಮಾರ್ ಶೆಟ್ಟಿರವರಿಗೆ ಧನ್ಯವಾದ ಸಲ್ಲಿಸುತ್ತೇವೆ. ಮುಂಬರುವ ದಿನಗಳಲ್ಲಿ ಇನ್ನುಳಿದ ಬಸ್ಗಳ ಓಡಾಟವನ್ನು ಆರಂಭಿಸಲಾಗುವುದು. ಗೋವಾದ ಎಲ್ಲ ಕನ್ನಡಿಗರ ಸಹಕಾರದಲ್ಲಿ ಗೋವಾದಲ್ಲಿ ಕನ್ನಡಿಗರ ಸಮಸ್ಯೆಗಳ ಪರಿಹಾರಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಧ್ವನಿಯಾಗಿ ನಿಂತಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಗೋವಾ ರಾಜ್ಯಾಧ್ಯಕ್ಷ ಮಂಜುನಾಥ್ ನಾಟಿಕರ್ ನುಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಗೋವಾ ರಾಜ್ಯ ಕಾರ್ಯದರ್ಶಿ ಶಿವಾನಂದ ಮಸಬಿನಾಳ್, ರಾಜ್ಯ ಖಜಾಂಚಿ ವೈಎಸ್ ಬಿರಾದಾರ್, ಮಾಧ್ಯಮ ಸಂಚಾಲಕ ರಮೇಶ್ ಮಾದರ್, ಯುವ ಘಟಕದ ಅಧ್ಯಕ್ಷ ಮಹೇಶ್ ಛಲವಾದಿ, ಶಿವಶರಣ ಹಡಪದ್ ಸಮಾಜದ ಅಧ್ಯಕ್ಷ ಮಹೇಶ್ ಹಡಪದ್, ವೀರಶೈವ ಲಿಂಗಾಯತ ಸಮಾಜದ ಜುವಾರಿ ನಗರ ಘಟಕದ ಅಧ್ಯಕ್ಷ ರುದ್ರಯ್ಯ ಹಿರೇಮಠ್, ಕರವೇ ಸಡಾ ನಗರ ಘಟಕ ಅಧ್ಯಕ್ಷ ಚಾಂದ್ ಸಾಬ್ ನದಾಫ್, ಉಪಾಧ್ಯಕ್ಷ ಶಿವು ತಲ್ವಾರ್, ಕರವೇ ವಾಸ್ಕೋ ಘಟಕದ ಅಧ್ಯಕ್ಷ ಸಂಗಮೇಶ್ ಹಡಪದ್, ಕರಿಯಪ್ಪ ಕರವೇ ಮಹಿಳಾ ಘಟಕದ ಮುಖಂಡರಾದ ಪಾರ್ವತಿ ಛಲವಾದಿ ಮತ್ತಿತರರು ಉಪಸ್ಥಿತರಿದ್ದರು. ಎನ್ಡಿಸಿಟಿ ಪ್ಲಸ್ಗಾಗಿ ಪ್ರಕಾಶ್ ಭಟ್, ಗೋವಾ.
ದಿನಗಳಿಂದ ನಮ್ಮ ಕರ್ನಾಟಕ ಸಾರಿಗೆ ಸಂಸ್ಥೆಯಿಂದ ಬಸ್ಗಳು ತುಂಬ ನಮ್ಮ ಗೋವಾ ರಾಜ್ಯಕ್ಕೆ ಬರುವಂಥ ಬಸ್ಗಳು ತುಂಬ ದಿನಗಳಿಂದ ಸ್ಟಾಪ್ ಮಾಡಲಾಗಿತ್ತು ಕೆಲವು ಕಾರಣಗಳಿಂದ. ಅದಕ್ಕಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ- ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಸಂಘಟನೆ ವತಿಯಿಂದ ಮೂವತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ಸಾರಿಗೆ ಸಸ್ ಸಚಿವರಾದಂಥ ಶ್ರೀ ರಾಮಲಿಂಗಾರೆಡ್ಡಿ ಸರ್ ಅವರಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಶ್ರೀ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣನವರ ನೇತೃತ್ವದಲ್ಲಿ ನಮ್ಮ ರಾ ಗೋವಾ ಘಟಕವನ್ನು ನಿಯೋಗವನ್ನು ತೆಗೆದುಕೊಂಡು ನಾವು ಭೇಟಿ ಮಾಡಿದ್ದೀವಿ. ನಮ್ಮ ಗೋವಾ ಕನ್ನಡಿಗರ ಸಮಸ್ಯೆ ಬಗ್ಗೆ ಮತ್ತು ಸ ಬಸ್ಸಿನ ಬಗ್ಗೆ ನಾವು ಚರ್ಚೆ ಮಾಡಲಾಯಿತು. ಅದ್ರ ಸಂಬಂಧಪಟ್ಟಂತೆ ರಾಮಲಿಂಗಾರೆಡ್ಡಿ ರಾಮಲಿಂಗಾರೆಡ್ಡಿ ಸಾಹೇಬ್ರವರು ನಮಗೆ ಈಗ ತುರ್ತವಾಗಿ ಒಂದು ಎರಡು ಬಸ್ಗಳನ್ನು ಬಿಟ್ಟಿದ್ದಾರೆ, ಇಂಡಿ ಟು ವಾಸ್ಕೋ ಮತ್ತು ತಾಳಿಕೋಟೆ ವಾಸ್ಕೋ. ಅದಕ್ಕಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಗೋವಾ ಸಂಘಟನೆ ವತಿಯಿಂದ ಮತ್ತು ನಮ್ಮ ಸಮಸ್ತ ಗೋವಾ ಕನ್ನಡಿಗರ ಪರವಾಗಿ ನಾವು ಅವರಿಗೆ ಧನ್ಯವಾದವನ್ನು ತಿಳಿಸುತ್ತೇನೆ. ಅದೇ ರೀತಿ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ಪ್ರೇಮ್ ಕುಮಾರ್ ಶೆಟ್ಟಿ ಅಣ್ಣನವರಿಗೂ ಮತ್ತು ರಾಜ್ಯ ಪದಾಧಿಕಾರಿಗಳಿಗೂ ನಾನು ಧನ್ಯವಾದವನ್ನು ಹೇಳ್ತೇನೆ.